ಭಾವಿಸೋದೇನೆಂದರೆ ಇದೊಂದು ಒಳ್ಳೆಯ ಸದಾವಕಾಶ. ನಾವೊಂದು ಅಳಿಲು ಸೇವೆ ನಮ್ಮ ಎಲ್ಲರ ನೆಚ್ಚಿನ ಸಾಹೇಬರಿಗೆ ಒಂದು ಅಳಿಲು ಸೇವೆ ಮಾಡಿದ್ದೀವಿ. ಸೊ ಸಡನ್ನಾಗಿ ಮಾಡಿರೋದ್ರಿಂದ ಅಟ್ಲೀಸ್ಟ್ ಎಷ್ಟು ಆಗುತ್ತೋ ಅಷ್ಟು ನಮ್ಮ ಎಲ್ಲ ಶಾಸಕರ ವಿಭಾಗದಿಂದ ಎಲ್ಲ ನಮಗೆ ಸಹಾಯ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕಡೆಯಿಂದ ಒಂದು ಒಳ್ಳೆ ಟೀಮು, ಎಲ್ಲ ಡಾಕ್ಟರ್ಸ್ಗಳೆಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಒಂದು ಜೋಡಣೆಯಲ್ಲಿ ಈ ಒಂದು ಕಾರ್ಯವನ್ನು ಚೆನ್ನಾಗಿ ಯಶಸ್ವಿ ಮಾಡಿದ್ದೀವಿ ಅಂದ್ಕೋತೀವಿ. ಒಂದು ಒಟ್ಟು ಎಪ್ಪತ್ತು ಪೇಷಂಟ್ಗಳಿಗೆ ಫ್ರೀ ಮೆಡಿಸಿನ್ಸು ಮತ್ತು ತಪಾಸಣೆ, ಅಷ್ಟೇ ಅಲ್ಲದೆ ಕೆಲವು ಪೇಷಂಟ್ಗಳು ಸೆಲೆಕ್ಟ್ ಆಗಿದ್ದಾರೆ. ಆ ಪೇಷಂಟ್ಗಳಿಗೆ ಸರ್ಜರಿ ಎಲ್ಲ ಫ್ರೀ ಮಾಡಲಿಕ್ಕೆ ಅಂತ ಸೆಲೆಕ್ಟ್ ಮಾಡಿ ಬರೆದಿದ್ದೀನಿ. ಟ್ರೀಟ್ಮೆಂಟಲ್ಲೂ ಸಹ ಡಿಸ್ಕೌಂಟು ಇರ್ತದೆ, ಪಂಚಕರ್ಮ ಎಲ್ಲ ಮಾಡಿಕೊಡ್ತಿದ್ದೀವಿ. ಸೊ ಇಷ್ಟು ಮಾಡಿಕೊಳ್ಳಿಕ್ಕೆ ನೀವೆಲ್ಲರೂ ನಮಗೆ ಸಹಾಯ ಮಾಡಿದ್ದಕ್ಕೆ ತುಂಬ ಸಂತೋಷ. ಶ್ರೀಸ್ಕಂದ ಆಯುರ್ವೇದಾಲಯದಿಂದ ಮೆಡಿಕಲ್ ಡೈರೆಕ್ಟರ್ ನಾನು. ಸೊ ಎಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳ್ತಿದ್ದೀನಿ. ಈ ಆರೋಗ್ಯ ತಪಾಸಣೆ ನಾವೇನು ಮಾಡಿದ್ದೀವಿ, ಎರಡು ಆಯೋಜನೆ ಮಾಡಿದ್ದೀವಿ. ಒಂದು O P D one, O P D two ಅಂತ ಎರಡು ಮಾಡ್ಕೊಂಡಿದ್ವಿ. ಒ ಪಿ ಡಿ ಒನ್ನಲ್ಲಿ ನಾವು ಮ್ಯಾಕ್ಸಿಮಮ್ ಜನರಲ್ ಎಲ್ಲ ಕ ಡಿಸೀಸ್ಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ವಿ. ಅದರಲ್ಲಿ ಶುಗರು, ಬಿ ಪಿ, ಆಮೇಲೆ ಒಬೆಸಿಟಿ, ಮತ್ತು ಎಲ್ಲ ಮಂಡಿ ನೋವು, ಸ್ಪೈನ್, ಈ ಕಾಯಿಲೆಗಳನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಿದ್ವಿ. ಅದಕ್ಕೆ ತಕ್ಕಂಥ ಮೆಡಿಸಿನ್ಸ್ ಎಲ್ಲ ಮಾಡಿಕೊಟ್ವಿ. ಹಲವಾರು ಫಾರ್ಮಸಿ ಕಂಪ್ನಿಯವರು ಕೂಡ ನಮಗೆ ಸಹಾಯ ಮಾಡಿದರು. ಟೈಮ್ಲಿ ಅವರೆಲ್ಲ ಮೆಡಿಸಿನ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಭಾಳ ಜನಕ್ಕೆ ಉಪಯೋಗ ಆಯಿತು. ಆ್ಯಂಡ್ ನಮ್ಮ ಡಾಕ್ಟರ್ಸ್ಗಳೆಲ್ಲ ಅದೇ ಟೈಮ್ಗೆಲ್ಲ ಅವ್ರವ್ರದ್ದು ಎಲ್ಲ ಸ್ವಂತ ಕಾರ್ಯ ಇದ್ರೂ ಇದೊಂದು ಸಣ್ಣ ವಿಷಯ ಹೇಳಿದೆ, ಇಮ್ಮಿಡಿಯೇಟ್ ಎಲ್ಲರೂ ಬಂದು ಕೈ ಜೋಡಿಸಿ ಕೆಲಸ ಮಾಡಿದ್ದು. ಇನ್ನೊಂದು ವಿಭಾಗ ಬಂದ್ಬಿಟ್ಟು ನಾವು ಪೈಲ್ಸ್, ಫಿಸ್ಟುಲಾ, ಫಿಶರು. ನಂದು ಸ್ಪೆಷಾಲಿಟಿ ಬಂದ್ಬಿಟ್ಟು ಗ್ಯಾಸ್ಟ್ರೋ ಎಂಟ್ರಾಲಜಿ ಇರುತ್ತೆ. ಆಯುರ್ವೇದಿಕ್ ಗ್ಯಾಸ್ಟ್ರೋ ಎಂಟ್ರಾಲಜಿಯಲ್ಲಿ ಪೈಲ್ಸ್, ಫಿಸ್ಟುಲಾ, ಫಿಶರ್ ಸರ್ಜರಿ ಇಲ್ಲದೆ ನಾವು ಕ್ಷಾರಸೂತ್ರ ಅಂತ ಒಂದು ಮುಖ್ಯವಾದ ಒಂದು ಪ್ರೊಸೀಜರ್ ಮಾಡ್ತೇವೆ. ಸೊ ಆ ಪ್ರೊಸೀಜರಿಗೆ ಕಡಿಮೆ ಪಕ್ಷದಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ, ಎಪ್ಪತ್ತು ಪೇಷಂಟಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನ ಅದೇ ಇದಕ್ಕೆ ಬಂದಿದ್ದರು. ಸೊ ಅವ್ರುಗಳಿಗೂ ಸಹ ಏನು ಹೆಲ್ಪ್ ಮಾಡಲಿಕ್ಕೆ ಆಗುತ್ತೋ ನಮ್ಮ ಕಡೆಯಿಂದ ನಾವು ಮಾಡಲಿಕ್ಕೆ ರೆಡಿ ಇರ್ತೀವಿ. ಯಾವಾಗಲೂ ನಾವು ರೆಡಿ ಇರ್ತೀವಿ. ನಮ್ಮ ಹಾಸ್ಪಿಟ್ಲ್ ಕಡೆಯಿಂದ ಯಾವುದೇ ಒಂದು ಪ್ಲೇಸಲ್ಲಿ ಕರೆದ್ರೂ ನಮ್ಮ ಕಡೆಯಿಂದ ಕ್ಯಾಂಪ್ ಮಾಡ್ಕೊಳ್ಳಿಕ್ಕೆ ರೆಡಿ ಇರ್ತೇವೆ. ಈಗ ಇವತ್ತಿಗೆ ಆಲ್ಮೋಸ್ಟ್ ನಾನು ಬೆಳಗ್ಗೆಯಿಂದ ನೋಡಿದ್ರೆ ಎಂಟು ಗಂಟೆ ನಾವು ಶುರು ಮಾಡಿರೋದು. ಈಗಾಗಲೇ ಆಲ್ಮೋಸ್ಟ್ ನೂರು ನೂರ ಹತ್ತು ಹಾಗೆ ತಲುಪಿದೆ. ಸ್ಕ್ರೀನಿಂಗಲ್ಲಿ ಮಾಡಿದ್ದಾರೆ. ಸೊ ಅಷ್ಟು ಜನಕ್ಕಂತೂ ನಾವು ತಲುಪಿಸಿದ್ದೀವಿ.
ಡಾಕ್ಟರ್ ಸಾಯಿರಾಮ್ ಅಂತ.
ಮಂಜುನಾಥ್ ಅಂತ ಸರ್. ಅದು ನಾವು ಇನ್ನೂ ಸುಮಾರು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅವರು ಮನೆ ಹತ್ರ ಹೋಗಿ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೆಲ್ಲ ಒಂದು ಹೊರಟು ನಿಂತಾಗ ಅವ್ರು ನಮ್ಮನ್ನು ತಡೆದ್ರು, ಇದೆಲ್ಲ ಬೇಡ, ಈಗ ಏನು ಪಹಲ್ಗಾಮಲ್ಲಿ ಮೊನ್ನೆ ಒಂದು ಇಪ್ಪತ್ತೇಳು ಜನ ಹತ್ರ ಆದ್ರಲ್ಲ ಸರ್ ಈ ಉಗ್ರರಿಂದ, ಹಾಗಾಗಿ ಈ ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಬೇಡ. ಆಲ್ರೆಡಿ ನೀವು ಸುಮಾರು ಕಟೌಟ್ಗಳೆಲ್ಲ ನನಗೆ ಅದು ಬೇಡ ಅಂದರೂ ಕೂಡ ನೀವು ಕೇಳದೆ ದುಂದು ವೆಚ್ಚ ಮಾಡಿದ್ದೀರ, ನೀವು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬದಲು ಒಂದು ಸಮಾಜಮುಖಿ ಕೆಲಸ ಹತ್ತಾರು ಜನಕ್ಕೆ ಒಳ್ಳೇದಾಗೋ ಥರ ಮಾಡಿ, ನಿಮಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಅಷ್ಟು ಮಾಡಿ ಸಾಕು ನನಗೆ, ನಾನು ತುಂಬ ಖುಷಿ ಪಡ್ತೀನಿ, ನನ್ನ ಕ್ಷೇತ್ರದ ಜನತೆಗೆ ಏನಾದರೂ ಒಂದು ಮಾಡಿ ಅನ್ನೋ ಥರ ಒಂದು ಒಂದು ಹೋಗೋಟ್ರು ಸರ್. ಹಾಗಾಗಿ ನಾವೆಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಮಾತಾಡಿಕೊಂಡು ಒಂದು ಈ ರೀತಿ ಕೆಲಸ ಮಾಡೋಣ, ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ, ಒಂದು ಅವ್ರ ಹೆಸರಲ್ಲಿ ಯಾವುದೋ ಒಂದು ಮಕ್ಳಿಗೆ ಒಂಚೂರು ಬುಕ್ಸ್ ಕೊಡೋಣ, ಒಂದು ತಿಂಡಿ ಕೊಡೋಣ. ಅದು ಸಿಹಿ ಕೂಡ ಅವ್ರಿಗೆ ಇಷ್ಟ ಇಲ್ಲ, ಅದು ನಾವು ನಮ್ಮ ಒಂದು ಇಷ್ಟದಿಂದ ಕೊಟ್ಟಿದ್ದೀವಿ ನಾವು. ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಂಡಿದ್ದೀವಿ ಸರ್ ನಮ್ಮೆಲ್ಲರ ಖುಷಿಗೆ.
ಸೊ ಈಗ ಮಕ್ ಇವತ್ತು ಮಕ್ಕಳು ಎಷ್ಟು ಜನಕ್ಕೆ ಬ- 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 ಪುಸ್ತಕ ವಿತರಣೆ ಮಾಡ್ತಾ ಇದ್ದೀರಾ ಸರ್? ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀರಿ ಈಗ?
ಸರ್ ಒಂದು ಒಂದು ಅರವತ್ತರಿಂದ ಎಪ್ಪತ್ತು ಜನ ಮಕ್ಕಳಿದ್ದಾರೆ ಈಗ ಈಗಿದ್ದಾರೆ ಸರ್.
ಎಷ್ಟು ವರ್ಷದಿಂದ ಮಕ್ಕಳು ಮಾಡ್ತಾ ಇದ್ದೀರಾ ಸರ್?
ಹತ್ತತ್ರ ಒಂದು ನೂರು ಜನಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಇನ್ನು ಮಿಕ್ಕಿದ್ದು ಒಂಚೂರು ಬುಕ್ಸು ತಲುಪಿಸ್ತೀವಿ. ಇಲ್ಲೂ ಒಂದು ನೂರಾರು ಮಕ್ಕಳು ಬಂದು ಹೋಗಿದ್ದಾರೆ ಸರ್.
ಇವಾಗ ಹೆಲ್ತ್ ಕ್ಯಾಂಪ್ಗಳು ಏನೇನು ಅನುಕೂಲಗಳಿದೆ ಸರ್ ಈಗ?
ಸರ್ ಇವತ್ತು ಒಂದು ಬಿ ಪಿ, ಇದು ಆಯುರ್ವೇದಿಕ್ ಸರ್, ಸ್ಕಂದ ಆಯುರ್ವೇದಾಲಯ ಅಂದ್ಬಿಟ್ಟು ಅವ್ರ ಕಡೆಯಿಂದ ಇದು ನಾವು ಒಂದು ಆಯೋಜನೆ ಮಾಡೋಂಥ ಅವರ ಸಹಭಾಗಿತ್ವದಲ್ಲಿ ನಾವು ಆಯೋಜನೆ ಮಾಡಿದ್ವಿ. ಅಲ್ಲಿ ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್ಕು, ಈ ವೆರಿಕೋಸು, ಮೈಗ್ರೇನು, ಮೇಯ್ನ್ ಒಂದು ಕಾನ್ಸೆಪ್ಟ್ ಒಂದು ಮೂಲವ್ಯಾಧಿ ಸರ್, ಫೈಲ್ಸು. ಇದು ಒಂದು ಮೂವತ್ತು ಜನಕ್ಕೆ ಸಂಪೂರ್ಣವಾಗಿ ಡಾಕ್ಟ್ರ್ ಏನು ಇಷ್ಟೊತ್ತು ಸಾಯಿರಾಮ್ ಸರ್ ಮಾತಾಡಿದ್ರು, ಮೂವತ್ತು ಜನಕ್ಕೆ ಸಂಪೂರ್ಣವಾಗಿ ನಾವು ಉಚಿತವಾಗಿ ಚಿಕಿತ್ಸೆ ಮಾಡ್ತೀವಿ ವಿತ್ ಮೆಡಿಷನ್ನು ಎಲ್ಲ ಹೇಳಿದರು. ಹಾಗಾಗಿ ನಮಗೆ ಒಳ್ಳೆ ಸಪೋರ್ಟು ಸಿಕ್ತು. ಒಂದು ನೂರಿಪ್ಪತ್ತು ನೂರ ಮೂವತ್ತು ಜನ ಬಂದಿದ್ದಾರೆ. ಇನ್ನೂ ಈಗ ಮೂರು ಗಂಟೆವರೆಗೆ ಕ್ಯಾಂಪ್ ಇದೆ, ಇನ್ನೂ ಹಲವಾರು ಜನ ಬರ್ತೀವಿ ಅಂತ ಫೋನ್ ಮಾಡಿದ್ದಾರೆ, ಬರ್ತಾ ಇದ್ದಾರೆ. ಬಂದು ನಮ್ಮ ಸಾಹೇಬ್ರು ಹುಟ್ಟಹಬ್ಬದ ದಿನ ಒಂದು ಆರೈಕೆ, ಎಲ್ಲರಿಂದ ಅವ್ರಿಗೊಂದು ಆರೈಕೆ, ನಮಗೂ ಒಂಥರ ಖುಷಿ ಆಯಿತು, ತೃಪ್ತಿ ಇದೆ ಮಾಡಿರೋ ಕೆಲಸಗಳು ನಮಗೂ. ಸರ್ ಇಲ್ಲಿ ಅವರು ಏನು ಸೂಚನೆ ಕೊಡ್ತಾರೆ ಅದನ್ನು ನಮ್ಮ ಅಧ್ಯಕ್ಷರುಗಳು ಪಾಲಿಸ್ತಾರೆ. ಅವ್ರು ಏನು ನಮಗೆ ಸೂಚನೆ ಕೊಡ್ತಾರೆ, ನಮ್ಮ ಪುರುಷೋತ್ತಮ್ ಸರ್ ರಾಜ್ಕುಮಾರ್ ವಾರ್ಡು, ನಮ್ಮ ಗೋವಿಂದರಾಜ್ ನಗರ ವಾರ್ಡು ನಮ್ಮ ಲಖಣ್ಣ ಅವರು, ಆಮೇಲೆ ಇಲ್ಲಿ ನಮ್ಮ ದಾಸರಳ್ಳಿ ವಾರ್ಡು ಹನುಮೇಗೌಡರು, ಇನ್ನು ನಮ್ಮ ಕಾಂಗ್ರೆಸ್ ಮುಖಂಡರು ದೀಪಕ್ ಅವರು, ಹರೀಶ್ ಅವರು, ಎಲ್ಲ ಎಲ್ಲ ನಾವು ಸ್ನೇಹಿತರು ಏನಿದ್ದೀವಿ ಎಲ್ಲರೂ ಸೇರಿ ಏನು ಸೂಚನೆ ಕೊಡ್ತಾರೆ ಅದ್ರ ಜೊತೆಗೆ ಎಲ್ಲ ಒಂದು ಹೊಂದ್ಕೊಂಡು ನಾವು ಅನುಸರಿಸ್ಕೊಂಡು ನಗ್ನಗ್ತಾ ಒಬ್ರಿಗೊಬ್ರು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ನಮ್ಮ ಸಾಹೇಬ್ರು ಕೆಲಸದ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಮನೆಯಿಂದ ಹೊರಡ್ತಾರೆ, ಸಂಜೆ ಹತ್ತು ಗಂಟೆಗೆ ಮನೆಗೆ ಹೋಗ್ತಾರೆ. ಈಗ ಕೆಲವರು ಕಾಣದೆ ಕೈಗಳು, ನೋಡದೇ ಇರೋ ಕಣ್ಣುಗಳು, ಕೆಲವೊಂದು ಏನು ಮಾಡೋದೇ ಇಲ್ಲ, ಅಲ್ಲಿ ಹೋಗ್ತಾರೆ ಇಲ್ಲಿ ಬರ್ತಾರೆ, ಯಾವುದೂ ಇಲ್ಲ ಸರ್. ಬೆಳಗ್ಗೆ ಎಂಟು ಗಂಟೆಗೆ ಹೊರಟ್ರೆ ನಾವು ಜೊತೆಯಲ್ಲೇ ಇರ್ತೀವಿ ಸರ್. ಹಲವಾರು ಕಾರ್ಯಕ್ರಮ ಮಾಡ್ಕೊಂಡವ್ರೆ ಸರ್. ಮೊನ್ನೆ ವೈಟ್ ಟಾಪಿಂಗ್ ಮಾಡ್ತಾಯಿದ್ದಾರೆ, ಒಂದೊಂದು ಪೈಪು ಕೊಳವೆ ಬಾವಿ ಇದೆಲ್ಲ ಮಾಡಿದ್ದಾರೆ. ಚರಂಡಿಗಳು ಕೆಲಸ ನೀವು ಎಮ್ ಸಿ layout ಇರ್ಬೋದು, ದಾಸಹಳ್ಳಿ ಇರ್ಬೋದು, ರೋಡ್ ರೋಡಲ್ಲೂ ಇನ್ನೇನು ಮಳೆಗಾಲ ಶುರುವಾಗ್ತಾ ಇದೆ, ಶುರುವಾಗೋದಕ್ಕೆ ಮುಂಚೆ ಚರಂಡಿ ಕೆಲಸ ಮಾಡೋಣ ಅಂತ ಮಾಡಿಸ್ತಾ ಇದ್ದಾರೆ. ನೋಡಿ ಇಲ್ಲಿ ಚೌಟ್ರಿ ಒಂದು ಎ ಸಿ ಚೌಟ್ರಿ ಕಟ್ತಾ ಇದ್ದಾರೆ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ. ಮೊನ್ನೆ ಮೊನ್ನೆ ಎಲ್ಲ ಶಂಕುಸ್ಥಾಪನೆ ಮಾಡಿದ್ರು. ಅಂದರೆ ಬಡವರಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗಡೆ ಆಗಲಿ, ಒಂದು ಲಕ್ಷದ ಒಳಗಡೆ ಊಟ ತಿಂಡಿದು ಎಲ್ಲ ಸೇರಿ ಮುಗ್ದೋಗ್ಬಿಡ್ಬೇಕು. ಬಡವರಿಗೆ ಏನು ದೊಡ್ಡ ದೊಡ್ಡ ಚೌಟ್ರಿಗಳು ನೋಡಿ ನಮ್ಮ ಕೈಲಿ ಇಲ್ಲಿ ಮದುವೆ ಮಾಡೋಕೆ ಆಗ್ತಾ ಇಲ್ವಲ್ಲ ಅಂತ ಯಾರು ನಿರಾಸೆ ಪಟ್ಕೊತಾರೆ, ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಚೌಟ್ರಿ ಕಟ್ಟಿದ್ದಾರೆ. ಮೊನ್ನೆ ಕಲ್ಯಾಣ ನಗರದಲ್ಲಿ ಒಂದು ವಿಶ್ವಕರ್ಮದ್ದು ಒಂದು ಛತ್ರ ಕಟ್ಕೊಡ್ತಾ ಇದ್ದಾರೆ. ದೇವಸ್ಥಾನ ಇದೆ ಆಲ್ರೆಡಿ ವಿಶ್ವ ಕಾಳಿಕಾಂಬದು, ಅಲ್ಲಿ ಕಟ್ಕೊಡ್ತಾ ಇದ್ದಾರೆ. ಇನ್ನು ಹಲವಾರು ಕಾರ್ಯಕ್ರಮಗಳು ಸರ್. ಇಲ್ಲಿ ಕಾವೇರಿಪುರದಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಬರೀ ದೇವಸ್ಥಾನದ ಬಗ್ಗೆ ಅಂತ ನಾನು ಹೇಳ್ತಾ ಇಲ್ಲ, ಒಂದು ಚರಂಡಿ ಇರ್ಬೋದು, ರೋಡ್ ಇರ್ಬೋದು. ಈಗ ನೋಡಿ, ನಮ್ಮ ಟೆಲಿಫೋನ್ ಎಕ್ಸ್ಚೇಂಜಿಂದ ವಿಜಯನಗರ ಟೆಲಿಫೋನ್ ಎಕ್ಸ್ಚೇಂಜಿಂದ M C layout up to ಎಲ್ಲಿವರೆಗೂ ಪುರುಷಣ ನಾಗರಬಾವಿವರೆಗೂ ಕೂಡ ವೈಟ್ ಟಾಪಿಂಗ್ ಮಾಡ್ತಾ ಇದ್ದಾರೆ. ಈಗ ಎದುರುಗಡೆ ಆಲ್ರೆಡಿ ಈಗ ಸಿಂಡಿಕೇಟ್ ಬ್ಯಾಂಕು ಸಿಂಡಿಕೇಟ್ ಬ್ಯಾಂಕ್ ಹಿಂಭಾಗದಲ್ಲಿ ಫುಡ್ ಸ್ಟ್ರೀಟ್ ಹತ್ರ ಅದಾಗಿದೆ. ಇನ್ನೂ ಹಲವಾರು ಕಾರ್ಯಕ್ರಮ ಮಾಡ್ತಾರೆ ಸರ್. ಬೋರ್ವೆಲ್ಗಳು, ವಾಟರ್ ಪ್ಲಾಂಟು, ಸುಮಾರು ವಾಟರ್ ಪ್ಲಾಂಟ್ ಇದು ಮಾಡಿದ್ರು. ಅಂದರೆ ನಾವು ಅವ್ರ ಬಗ್ಗೆ ಹೇಳಬೇಕಾದ್ರೆ ಸುಮಾರು ಟೈಮ್ ಹಿಡಿಯುತ್ತೆ, ಅಷ್ಟು ಕೆಲಸ ಮಾಡಿದ್ದಾರೆ. ಇಲ್ಲಿ ನಾವು ಪ್ರತಿಯೊಂದು ಹೇಳೋಕ್ಕಾಗಲ್ಲ. ಆಮೇಲೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ನಾವೊಂದು ಹತ್ತಾರು ಕಾಂಗ್ರೆಸ್ ಟೀಮ್ ಮಾಡ್ಕೊಂಡಿದ್ದೀವಿ, ಕಾಂಗ್ರೆಸ್ಸು ಗ್ರೂಪ್ ಇದೆ. ಅದರಲ್ಲೇ ನಮಗೆ ನಾವೇ ಶೇರ್ ಮಾಡ್ಕೊಳ್ತೀವಿ ಅವ್ರು ಮಾಡ್ತಾ ಇರೋಂಥ ಕೆಲಸಗಳು. ಅಂದರೆ ನಮ್ಮ ನಮ್ಮಲ್ಲೇ ಉಳಿದೋಗ್ಬಿಡುತ್ತೆ ವಿಚಾರಗಳು. ನಾವು ಬೇರೆ ಥರ ಸೋಷಿಯಲ್ ಮೀಡಿಯಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿಲ್ಲ ನಾವು. ಹಂಗಾಗಿ ವಿಚಾರಗಳು ಒಂದು ಸ್ವಲ್ಪ ಆಚೆ ಹೋಗೋದು ದೂರ ಆಗ್ತಾಯಿದೆ. ಮುಂದಿನ ದಿನದಲ್ಲಿ ಅದರಲ್ಲೂ ಆ್ಯಕ್ಟಿವ್ ಆಗ್ತೀವಿ ಸರ್. ಏನು ನಮಗೆ ನಮಗೆ ಸಂ ಸಂಪೂರ್ಣವಾಗಿ ತೃಪ್ತಿ ಇದೆ ಸರ್. ಅವ್ರು ಮಾಡ್ತಾ ಇರೋ ಕೆಲಸ ಇರ್ಬೋದು, ಡೈಲಿ ಜನಗಳ ಹತ್ರ ಅವರು ಸಿಗ್ತಾ ಇರ್ಬೋದು, ಸಿಗೋದು ಆಫೀಸ್ ಹತ್ರ ಸಿಗೋದು, ಮನೆ ಹತ್ರ ಸಿಗೋದು, ಸ್ಪಂದಿಸೋದು. ಒಬ್ಬರು ಯಾರೇ ಹೋಗಲಿ ಇಲ್ಲ ಅಂದಲೇ ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಒಳ್ಳೆ ರೀತಿಲಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಳ್ಳೆಯದಾಗಲಿ. ಇವತ್ತು ಅವ್ರದ್ದು ಹುಟ್ಟಿದಬ್ಬ, ಭಗವಂತ ಅವ್ರಿಗೆ ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿ ಕೊಟ್ಟು ನೂರು ಕಾಲ ಕಾಪಾಡಲಿ. ಇದೇ ರೀತಿ ನಮ್ಮ ಗೋವಿಂದರಾಜನಗರದ ಜನರಿಗೆ ಸೇವೆಗೆ ಒಂದು ಸಾರು ಒಂದು ಮುಡುಪಾಗಿರಲಿ ಅಂತೇಳಿ ಆಶಿಸ್ತೀವಿ. ದೇವರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ನಮಗೆ ಇದೊಂದು ಕಾರ್ಯಕ್ರಮ ಮಾಡೋದು ಮಾಡೋದಕ್ಕೆ ಎಲ್ಲ ರೀತಿ ಸಪೋರ್ಟ್ ಆದಂಥವ್ರು ನಮ್ಮ ಎಲ್ಲ ಸ್ನೇಹಿತರು, ಸ್ನೇಹಿತರ ಬಳಗಕ್ಕೂ ಒಳ್ಳೆಯದಾಗಲಿ ಸರ್ ಆಶಿಸ್ತೀವಿ. Once again happy birthday sir.
ನನ್ನ ಹೆಸರು ರಾಮಾಂಜನೇಯ ಅಂತ, ಇಲ್ಲೇ ಅಗ್ರಹಾರ ದಾಸರಹಳ್ಳಿ ವಾಸಿ. ಇವತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದ ಶ್ರೀ ದೀಪಕ್ ಕೆಂಪೇಗೌಡರು ಮತ್ತು ಪುರುಷೋತ್ತಮ್ ಸಾರು, ಮಂಜುನಾಥ್ ಸಾರು, ಹನುಮೇಗೌಡರು ಮತ್ತು ಲಕ್ಕಣ್ಣ ಸಾರು ಇವರೆಲ್ಲ ಸೇರಿ ನಮ್ಮ priyakrishna ಸಾಹೇಬರ ಜನ್ಮದಿನ ಪ್ರಯುಕ್ತ ನಮ್ಮ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮಡಗಿದ್ರು. ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿಬಂತು. ಜೊತೆಗೆ ಇದ್ರ ಜೊತೆಗೆ ಸಾಹೇಬ್ರು ಹುಟ್ಟಿದಬ್ಬದ ಪ್ರಯುಕ್ತ ಮಕ್ಕಳಿಗೆ ಕೇಕು ಮತ್ತು ಪುಸ್ತಕ ಕೊಡೋ ಮುಖಾಂತರ ಇದನ್ನು ಆಚರಿಸಿದ್ದಾರೆ. ಈ ನಮ್ಮ ಕಾಂಗ್ರೆಸ್ ಟೀಮ್ಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಗೋವಿಂದರಾಜನಗರ ಕ್ಷೇತ್ರದ ಎಲ್ಲ priyakrishna ಅಭಿಮಾನಿಗಳ ಪರವಾಗಿ ನಮ್ಮ priyakrishna ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಓಕೆ.